ಹೆಬ್ಬಳ್ಳಿ ಅಜ್ಜಾರ ಸೇವೆ ಮಾಡ್ಕೊಂತ ಭಾಳ ವರ್ಷಲಿಂತ 35 ವರ್ಷ ಆತು ಇವ್ರು ಸೇವೆ ಮಾಡೋ ಅಂತ. ಇವ್ರಿಗೆ ಕೇಳಮಂತ ಅಜ್ಜಾರ ಬಗ್ಗೆ ಏನು ಗೊತ್ತು, ಮತ್ತು ಅಜ್ಜಾರ ಇಲ್ಲಿ ಭಕ್ತರು ಬರ್ತಾರ, ಹೆಂಗೆ ಹೆಂಗೆ ಅವ್ರ ಕಷ್ಟ ಹೇಳ್ಕೊಂತಾರ ಅನ್ನೋದು ಕೇಳಮಂತ. ಅಜ್ಜಾರ ನಮಸ್ಕಾರ.
ನಮಸ್ಕಾರ ರೀ. ಅಜ್ಜಾರ ಇವತ್ತಿಗಾರು ಅವ್ರೇನು ಹಿಡಿದಿರ್ತಾರ ಅದು ಎಲ್ಲರಿಗೂ ಸುಖ ಆಗತ್ತೆ. ನನಗೆ ತಿಳಿದ ಮಟ್ಟಿಗೆ ನಾನು ಅವ್ರ ಸೇವೆ ಮಾಡಕತ್ತಿ 30-35 ವರ್ಷ ಆತು. ಅವ್ರು ಬೇಕಾದ ಹಿಡಿಯೋದು ಅದು ಭಕ್ತರಿಗೆ ಏನೈತೆ ಅನ್ನೋದು ಅವರ ಆಶೀರ್ವಾದದಿಂದ ಎಲ್ಲ ಕೆಲಸನೂ ಸುದ್ದಾಗಿರ್ತೈತಿ. ನಮ್ದು ಇಂಥದ್ದು ಆಗಿಲ್ಲ ಅಂಥೇಳಿ ಯಾವ ಭಕ್ತರು ಬಂದಿಲ್ಲ. ಇಷ್ಟು ವರ್ಷ ಆದ್ರೂ ಇನ್ನುವರೆಗೂ ಪವಾಡ ಅವ್ರದ್ದು ಹೆಚ್ಚೈತಿ, ಕಮ್ಮಾಗಿಲ್ಲ. ನೀವು ಬೆಳ್ಕೊಂತ ಹೊಂಟೈತಿ. ನಾವು ಬಾಂಬೆ ಮಠ ತಿರುಗಾಡಿ ಬಂದೀವಿ, ಅವ್ರದ್ದು ಅಲ್ಲಿ ಹೆಸರು ದೊಡ್ಡ ಹೆಸರು ಪಡೆದೈತಿ. ಬಾಂಬೆ ಆಯ್ತು, ಬೆಂಗಳೂರು ಆಯ್ತು, ಅವ್ರು ಎಲ್ಲಿ ಕಾಲು ಇಡ್ತಾರ ಅವ್ರದ್ದು ಪವಾಡನ ಪವಾಡ.
ಎಲ್ಲೆಲ್ಲಿಂತ್ರ ಭಕ್ತರು ಬರ್ತಾರೆ ಇಲ್ಲಿ?
ಇಲ್ಲೇ ಬಾಂಬೆಲಿಂದ ಬಾಂಬೆ, ಬೆಂಗಳೂರು, ಉಡುಪಿ, ಮಂಗಳೂರು, ಮಂಗಳೂರಿಂದನೂ ಮಂದಿನೂ ಬರ್ತತೆ, ಆಂಧ್ರ ಮಂದಿ ಬರ್ತ, ಹೊಸಪೇಟೆ ಮಂದಿ ಬರ್ತ, ಕೊಪ್ಪಳ ಮಂದಿ ಬರ್ತೈತಿ. ಆರ ಅರ್ಧ 10% ಮಹಾರಾಷ್ಟ್ರ ಮಂದಿನೇ ಹೆಚ್ಚು ಬರ್ತ. ಮಹಾರಾಷ್ಟ್ರ ಮಂದಿ ಭಾಳ ಭಕ್ತರು, ಭಾಳ ನಂಬಿಕೆ ಮಂದಿ. ಅವ್ರ ಕೆಲಸನೂ ಹಂಗೆ ಸಕ್ಸಸ್ ಆಗ್ಯಾವ. ಯಾವ ಬೋರಿ ಕೆಲಸ ಅದೇ, ಒಂದು ಗಂಡ ಹೆಂಡ್ರು ಬಿಡುಗಡೆ ಆಗಲಿ, ಒಂದು ಕುಡ್ಸೋದಾಗಲಿ, ಏನಾದರೂ ಅವ್ರ ಕೈಲಿಂದ ಏನಾಗೈತಿ ಎಲ್ಲವೂ ಚಿನ್ನ ಆಗ್ಯಾವ. ಇವತ್ತಿಗಾರ ನಾನು ಇಷ್ಟು ವರ್ಷ ಆತನ ಸೇವೆ ಮಾಡ್ಕೊತ ಬಂದ್ರೂ ನನಗೆಲ್ಲವೂ ಇವು ಅನುಭವ ಆಗ್ಯಾವ ಅವ್ರು. ಈಗ ಒಂದು ನಾನು ವರ್ಷ 2 ವರ್ಷ ಆತು ಕಾಲು ಇದಾಗಿ ಅಜ್ಜರಾಗ ತಾತ್ಕಾಲಿಕ ಆಟ ನಾನು ಆಟ ಸೇವೆ ಮಾಡ್ತೀನಿ, ನನ್ನ ಮನೆಗೆ ನಾ ಹೊಕ್ಕಿನಿ.
ಇವ್ರ ಅಜ್ಜಾರ ಇದನ್ನ ಸೇವೆ ಮಂದಿಗೆಲ್ಲ ಸೇವೆ ಮಾಡೋದು ಎಷ್ಟು ವರ್ಷ ಆತ್ರಿ ಇವರು?
ಇವರು ಒಂದು 83ರಿಂದ ಶಿವ ಇಂಪ್ರೂವ್ ಹಾಕ್ಕೊಂತ ಹೊಂಟೈತಿ. 83ನೇ ಇಸ್ವಲ್ಲಿಂದ ಅಲ್ಲಿಂದ ಇವತ್ತಿಗಾರು ಇವ್ರ ಹೆಸರು ಅಮರವಾಗಿ ಉಳ್ದೈತಿ. ನಮಗೆ ತಿಳಿದ ಮಟ್ಟಿಗೆ ನೋಡಕತ್ತಿದ್ರೆ
ಭಕ್ತರು ಒಟ್ಟು ಜಾಸ್ತಿ ಹಾಕೊಂತನ ಹೋಗ್ಯಾರೇನ್ರಿ?
ದಿನಕ್ಕೆ ದಿನಕ್ಕೆ ಇವತ್ತು 10 ಮಂದಿ ಇದ್ರೆ ನಾಳೆ ಮುಂದ್ಲ ಆಚಾರ ನಗರದಲ್ಲಿ ಬೆಸ್ತರ ಅಲ್ಲಿ ಅಮಾವಾಸ್ಯೆಯಾಗ್ರ 4, 4:30 ಮಟ್ಟ ಗದ್ದಿಗೆ ನಡೀತೈತೆ ಅಲ್ಲಿ ಅಮಾವಾಸ್ಯೆ ಹೆಬ್ಬಳ್ಳ್ಯಾಗ. ಇಲ್ಲಿ ಅದಕ್ಕಿಂತ 12ನೇ ಬಾಗಿ ಇಲ್ಲಿ ನಡಿತೈತಿ. ಆದ್ರೆ ಇಲ್ಲಿ ಇಂಪ್ರೂವ್ ಆಗೈತಿ. ಆದ್ರೆ ಅಮಾವಾಸ್ಯೆ ಆತಂದ ಜಗನ ಪೂರ್ವ ಸ್ಥಳ ಅದು ಹೆಬ್ಬಳ್ಳಿ. ಇದು ಆಶೀರ್ವಾದ ಮಾಡಿ ಆತನ ಗದ್ದಿಗೆ ಹಾಕಿದ್ದಿದ್ದು. ಅಲ್ಲಿ ಭಾಳ ಹೆಚ್ಚು ನಡಿತೈತಿ ಹೆಬ್ಬಳ್ಳ್ಯಾಗ. ಇರೋದ ಅವಂದ ಎಲ್ಲ ಅಲ್ಲೇ ಅಜ್ಜಂದು.
ಅದೇ ಯಾವಾಗ ನಡೀತೈತ್ರಿ ಅಲ್ಲಿ ಹೆಬ್ಬಳ್ಳಿ?
ಅಮಾವಾಸ್ಯೆಗೊಮ್ಮೆ ಅಮಾವಾಸ್ಯೆ ಬೆಸ್ತರ ಆಟ ಭಾಳ ಇರೋಲ್ಲ, ಒಂದು ಅರ್ಧ ತಾಸು ಸೇವೆ ಮಾಡ್ತಾರೆ ಅವರು. ಆದ್ರೆ ಅಮಾವಾಸ್ಯೆ ಮಾತ್ರ 4, 4:30, 5 ಮಟ ಅಲ್ಲಿ ಸೇವೆ ನಡಿತೈತಿ ಅವ್ರದ್ದು ಅಜ್ಜಾರ್ದಲ್ಲಿ. ಅಮಾವಾಸ್ಯೆ ಭಯಂಕರ ಗದ್ದಲ, ಎಲ್ಲೆಲ್ಲಿಯಾರ ಬಂದಿರ್ತಾರೆ ಅಲ್ಲಿ.
ಇಂಥವ್ರ ಅಂತ ಹೇಳಕ್ಕೆ ಬರೋಲ್ಲ. ಕರೆಕ್ಟ್ 2-2.5 ತಾಸು ಗದ್ದಿಗೆ ನಿಂದಿರ್ತಾರೆ ಅವರು. 3 ಗಂಟೆ ಮಟ್ಟ 3 ತಾಸು ಗದ್ದಿಗೆ ನಿಂದಿರ್ತಾರೆ ಅವರ ಅಜ್ಜರ ನಿಂತಿರ್ತಾರೆ. ನಾವು ನೋಡಿವಿ, ನಾವು ನಿಂತೀವಿ. ಹಿಂಗಾಗೈತೆ ಅವತ್ತಿನ ಪವಾಡ, ಹೆಚ್ಚಿನ ಪವಾಡ ಐತಿ.
ಇಲ್ಲಿ ಕುರುಡ್ಗ್ಯಾಗ ಯಾವಾಗ ಹೇಳ್ತಾರೆ?
ಕುಡಿಗೆ ಆಚಾರ ಇವತ್ತು ಆಚಾರಕ್ಕೊಮ್ಮೆ ಇದು ಗದ್ದಿಗೆ ಸ್ಥಾಪನೆ ಮಾಡಿರ್ತೀವಿ. ಇದನ್ನು ನಡೀತೈತಿ ಇಲ್ಲಿ ಗದ್ದಿಗೆ. ಒಂದೇ ದಿವಸ ಇಟ್ಕೊಂಡ್ರೆ ಇಲ್ಲಿ ಬೇಸ್ತರ ಇಟ್ಕೊಂಡಿದ್ರು. ಆರ ಭಕ್ತರು ಹೋಗಕ್ಕೆ ಬರೋಕೆ ಅನುಕೂಲ ಇಲ್ಲದಕ್ಕೆ ಬೇಸ್ತರ ಕ್ಯಾನ್ಸಲ್ ಮಾಡ್ಯಾರ. ಮೊದ್ಲಾಗ ನಡೀತಿತ್ತು, ಇಲ್ಲೇ ಹಳ್ಳಿ ಮಂದಿ ಬರ್ತಿದ್ರು. ಈಗ ಹೋಗಕ್ಕೆ ಬರೋಕೆ ಗಾಡಿ ಸೌಕರ್ಯ ಇಲ್ಲದಕ್ಕೆ ಬಿಟ್ರ. ಆಚಾರ ಮಾತ್ರ ಪವಾಡ. ಇಲ್ಲಿ ಮಟ್ಟ ನಡೀತು ನೋಡಿ. ಏಟಾಯ್ತು? 2 ಗಂಟೆ ಆಯ್ತು. 12:30 ಕರೆಕ್ಟ್ 12:30 ಗದ್ದಿಗೆ ಇರ್ತಾರೆ ಅವ್ರು. 2-2.5 ತಾಸು ಸರಿಯಾಗಿ ಇದೇ ಹಳ್ಳ್ಯಾಗನ ನಡಿತೈತಿ. ಮತ್ತು ಅಲ್ಲಿ ಅಂದ್ರೆ ಏನಪ್ಪ, ಅವತ್ತೊಂದು ಸ್ಥಾನದಾಗ 4 ತಾಸು ಗದ್ದಿಗೆ ನಡಿತೈತಿ ಅಲ್ಲಿ. ಎಷ್ಟಾಯ್ತು ಅಜ್ಜನ ಚರಿತ್ರ. ಅವನ ಸನ್ನಿಧ್ಯಾಗ ಇಷ್ಟು ಕಾರ್ಯಕ್ರಮ ನಡೀತಾವೆ. ಮತ್ತೇನು ಮಾಹಿತಿ ಇದ್ದರೆ.